ಎಲ್ರಿಗೂ ಪ್ರೇಮ ವಿಲಾಗ್ಗೆ ಸ್ವಾಗತ. ಇವತ್ತು ನಾವು ಮಟನ್ ಬಿರಿಯಾನಿ ಮಾಡೋಣ ಬನ್ನಿ. ನೋಡಿ, ಅರ್ಧ ಕೆ ಜಿ ಮಟನ್ ತಗೊಂಡಿದ್ದೀನಿ. ಇದಕ್ಕೆ ನಾನು ಎರಡು ಲೋಟ ಅಕ್ಕಿ ತಗೊಂಡಿದ್ದೀನಿ. ನೋಡಿ, ಬಿರಿಯಾನಿ ಅಕ್ಕಿ ಬುಲೆಟ್ ರೈಸ್ ಬರುತ್ತಲ್ಲ ಅದು ನೆನೆಸಿದ್ದೀನಿ. ಅರ್ಧ ಗಂಟೆ ನೆನೆಸ್ಬೇಕು. ಉಪ್ಪು, ಒಂದು ಕಪ್ ಮೊಸರು ಮತ್ತು ಅರ್ಧ ಹೋಳು ನಿಂಬೆಹಣ್ಣು ಅದಕ್ಕೆ ಹಿಂಡ್ಕೋಬೇಕು. ನೋಡಿ, ಗರಂ ಮಸಾಲೆ ಐಟಮು, ಧನಿಯಾ ಪೌಡರ್ ಎರಡು ಸ್ಪೂನು, ಮತ್ತು ಗರಂ ಮಸಾಲೆ ಪೌಡರು, ಜೈಕಾಯಿ, ಕಸ್ತೂರಿ ಮೇಥಿ, ಮತ್ತು ಜಹಿ ಏಲಕ್ಕಿ, ಲವಂಗ, ಮತ್ತು ಪಲಾವ್ ಎಲೆ, ಓಂಕಾಳು, ಚಕ್ಕೆ ಎಲ್ಲ ಅದರಲ್ಲೇ ಇದೆ. ನೋಡಿ, ಇಲ್ಲಿ ಬೆಳ್ಳುಳ್ಳಿ, ಶುಂಠಿ, ಹಸಿರು ಮೆಣಸಿನ್ಕಾಯಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಪುದೀನ ಸೊಪ್ಪು, ಸ ಕೊತ್ತಂಬರಿ ಸೊಪ್ಪು ಎರಡು ತೊಳೆದ್ಬಿಟ್ಟು ಕುಯ್ದು ಇಟ್ಕೊಂಡಿದ್ದೀನಿ. ದೊಡ್ಡ ಈರುಳ್ಳಿ ಎರಡು ಕಟ್ ಮಾಡಿ ಇಟ್ಟಿದ್ದೀನಿ. ಒಂದು ಎರಡು ದೊಡ್ಡ ಟೊಮೊಟೊ, ನಾನು ಆಪಲ್ ಟೊಮೊಟೊ ತಗೊಂಡಿದ್ದೀನಿ. ಇಲ್ಲಿ ಮೊಸರು ಎಲ್ಲ ಹಾಕ್ತೀನಲ್ಲ, ಅದಕ್ಕೋಸ್ಕರ ನಿಂಬೆಹಣ್ಣು, ಮೊಸರು, ಸ್ವಲ್ಪ ಕರ್ಬೇವಿನ ಸೊಪ್ಪು ತಗೊಂಡಿದ್ದೀನಿ. ಮೊದಲಿಗೆ ಎಣ್ಣೆ ಹಾಕೋಣ. ಕುಕ್ಕರ್ ಇಟ್ಬಿಟ್ಟು ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಲಿ. ಈರುಳ್ಳಿ ಫ್ರೈ ಆದಮೇಲೆ ನಾವು ಗರಂ ಮಸಾಲೆ ಐಟಮ್ ಹಾಕೋಣಂತೆ. ಈರುಳ್ಳಿ ಸ್ವಲ್ಪ ಕೆಂಪಾಗಬೇಕು. ಅಷ್ಟರೊಳಗೆ ನಾವು ಆ ಕಡೆನೂ ನೀರು ಇಟ್ಕೊಂಡಿರೋಣ ಬಿರಿಯಾನಿಗೆ ಹಾಕೋದಕ್ಕೆ. ಕರ್ಬೇವಿನ ಸೊಪ್ಪು ಹಾಕೋಣ ಇವಾಗ. ನೋಡಿ, ಇದು ಪಲಾ ಇದು ಪಲಾವ್ ಎಲೆ. ಇದು ಮನೆ ಹತ್ರ ಗಿಡ ಇದೆ ಚಿಕ್ಕದು, ಅದಕ್ಕೋಸ್ಕರ ಎಡೆ ಎಡೆ ಎಲೆ ಕಿತ್ಕೊಂಡೆ. ನೋಡಿ, ಪಲಾವ್ ಎಲೆ ಇದು, ಅದು ಬಿರಿಯಾನಿ ಎಲೆ. ಅದು ಗರಂ ಮಸಾಲೆ ಐಟಮ್ ಎಲ್ಲ ಹಾಕೋಣ ಅದಕ್ಕೆ, ಅದು ಫ್ರೈ ಆಗಲಿ. ಇದೆಲ್ಲ ಫ್ರೈ ಆದಮೇಲೆ ನಾವು ಮತ್ತೆ ಇದು ಗರಂ ಮಸಾಲೆ ಐಟಮ್ ಹಾಕೋಣಂತೆ. ನೋಡಿ, ಇದು ಜೈಕಾಯಿ ಮತ್ತು ಗರಂ ಮಸಾಲೆ ಪೌಡ್ರ್ ಹಾಕ್ತಾಯಿದ್ದೀನಿ. ಅದರಲ್ಲಿ ಅರಿಶಿನ ಪುಡಿ ಇಟ್ಟಿಲ್ಲ ನಾನು, ಅರಿಶಿನ ಪುಡಿನ ಹಾಕಬೇಕು ಸ್ವಲ್ಪ. ನೋಡಿ, ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಇದರಲ್ಲಿ ಹಸಿರು ಮೆಣಸಿನ್ಕಾಯಿ ರುಬ್ಬಿದ್ದೀನಿ ನಾನು. ಯಾವುದೇ ಖಾರ ಪುಡಿ ಹಾಕ್ತಾಯಿಲ್ಲ. ಖಾರ ಪುಡಿ ಬೇಕಾದರೆ ನೀವು ಹಾಕ್ಬೋದು. ನಾನು ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಜಾಸ್ತಿ ಹಾಕಿದ್ದೀನಿ, ಅದಕ್ಕೋಸ್ಕರ ಖಾರ ಪುಡಿ ತಗೊಂಡಿಲ್ಲ. ಕೆಲವೊಬ್ಬರು ಖಾರ ಪುಡಿನೂ ಹಾಕ್ತಾರೆ, ಅದರಲ್ಲೂ ಟೇಸ್ಟ್ ಬರುತ್ತೆ. ನೋಡಿ, ಧನಿಯಾ ಪೌಡರ್ ಹಾಕ್ತಾಯಿದ್ದೀನಿ. ಇದೆಲ್ಲ ಚೆನ್ನಾಗಿ ಫ್ರೈ ಆಗಲಿ. ನಾನು ಜಾಸ್ತಿ ಎಣ್ಣೆ ಹಾಕಿಲ್ಲ, ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ನೋಡಿ, ಜಾಸ್ತಿ ಎಣ್ಣೆ ಹಾಕಿಲ್ಲ, ಯಾಕೆಂದರೆ ಅದರಲ್ಲಿ ಕೊಬ್ಬು ಜಾಸ್ತಿ ಇದೆ, ಚರ್ಬಿ ಜಾಸ್ತಿ ಇದೆ, ಅದಕ್ಕೋಸ್ಕರ ಸ್ವಲ್ಪ ಕೊಬ್ಬಿದ ಕುರಿ ತಗೊಂಡಿದ್ದೀವಿ. ಅದರಲ್ಲಿ ಕುರಿ ಮಟನಲ್ಲಿ ಕೊಬ್ಬು ಜಾಸ್ತಿ ಹಾಕಿದ್ದಾರೆ ನೋಡಿ.
ಕೊತ್ತಂಬರಿ ಮತ್ತು ಪುದೀನ ಹಾಕೋಣ. ಎಲ್ಲ ಚೆನ್ನಾಗಿ ಫ್ರೈ ಆಗಲಿ. ನೋಡಿ, ತಳ ಹಿಡ್ಕೊಳತ್ತೆ, ಅದಕ್ಕೆ ಹಿಂಗೆ ಕೈ ಆಡಿಸ್ತಾ ಇರಬೇಕು. ಟೊಮೊಟೊ ಹಾಕಿದ್ರೆ ತಳ ಹಿಡಿಯಲ್ಲ, ಸ್ವಲ್ಪ ನೀರು ಬಿಡ್ಕೊಳತ್ತಲ್ಲ ಅದು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ರೆ ಅವಾಗ ನೀರು ಬಿಡ್ಕೊಳತ್ತೆ, ಟೊಮೊಟೊ ಬೇಗ ಬೇಯುತ್ತೆ. ತುಂಬ ಮಸಾಲೆ ಕಾಣಿಸ್ತಾ ಇಲ್ಲ, ನಾನು ತುಂಬ ಹಾಕಿಲ್ಲ. ಮಸಾಲೆ ಜಾಸ್ತಿ ಅನ್ನ ಕಮ್ಮಿ ಆಗುತ್ತೆ, ಅದಕ್ಕೋಸ್ಕರ. ನೋಡಿ, ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿದ್ರೆ ಸ್ವಲ್ಪ ಟೊಮೊಟೊ ಚೆನ್ನಾಗಿ ಬೇಯುತ್ತೆ. ಚೆನ್ನಾಗಿ ಇದು ಫ್ರೈ ಆಗಿ ನೋಡಿ, ತಳ ಎಲ್ಲ ಬಿಡ್ಕೊಳತ್ತೆ ಟೊಮೊಟೊ ಮತ್ತು ಉಪ್ಪು ಹಾಕಿದ್ರೆ. ಇದು ಚೆನ್ನಾಗಿ ಫ್ರೈ ಆದಮೇಲೆ ನೀಟಾಗಿ ಆಮೇಲೆ ಮಟನ್ ಹಾಕೊಳ್ಳೋಣ. ಇದೆಲ್ಲ ಆಗಿದೆ ನೋಡಿ. ಒಂದು ಕಪ್ ಮೊಸರು ಹಾಕ್ತಾಯಿದ್ದೀನಿ ನಾನು. ನಿಂಬೆಹಣ್ಣು ಲಾಸ್ಟಲ್ಲಿ ಹಾಕ್ತೀನಿ. ಮೊಸರೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಸ್ವಲ್ಪ ಹುಳಿ ಇದ್ದರೆ ಚೆನ್ನಾಗಿರೋದು, ಹುಳಿ ಇಲ್ಲ ಅದು. ಪಾಕಿಟ್ ಮೊಸರು ಹುಳಿ ಇರಲ್ವಲ್ಲ, ಅದಕ್ಕೋಸ್ಕರ. ಇವಾಗ ನೋಡಿ, ತೊಳೆದಿಟ್ಕೊಂಡಿರೋ ಮಟನ್ ಹಾಕೋಣ. ಇದರಲ್ಲಿ ತುಂಬ ಚರ್ಬಿ ಜಾಸ್ತಿ ಇದೆ, ಅದಕ್ಕೋಸ್ಕರ ನಾನು ಎಣ್ಣೆ ಕಮ್ಮಿ ಹಾಕಿದ್ದೆ. ನೀವು ನೋಡ್ಬೋದು, ಫಸ್ಟು ನಾನು ಎಣ್ಣೆ ಕಡಿಮೆ ಹಾಕಿದ್ದೆ, ಅದಕ್ಕೋಸ್ಕರನೇ. ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ರೌಂಡೆಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ. ಎಲ್ಲ ಮಿಕ್ಸ್ ಆದಮೇಲೆ ನಾವು ಲಾಸ್ಟಲ್ಲಿ ಇದಕ್ಕೆ ನೀರು ಹಾಕ್ಬಿಟ್ಟು ಮುಚ್ಚಳ ಹಾಕೋಣ. ಇದೊಂದು ನಾಲ್ಕೈದು ವಿಷಲ್ ಆಗಬೇಕು. ಚೆನ್ನಾಗಿ ಬೆಂದಿಲ್ಲ ಅಂದರೆ ಮತ್ತು ಅನ್ನ ಮಿಜಿಗ್ಲಾಗುತ್ತೆ, ಮಟನ್ನು ಬೆಂದಿರುತ್ತೆ. ಆಮೇಲೆ ಕೂಗ್ಸಿದ್ರೆ ಅನ್ನಕ್ಕೆ ಎರಡು ವಿಷಲ್ ಸಾಕು. ನಾನು ಬಿಸಿ ಮಾಡಿ ಇಟ್ಕೊಂಡಿರೋ ನೀರನ್ನೇ ಹಾಕ್ತೀನಿ ನೋಡಿರಿ. ಇದೊಂದು ನಾಲ್ಕೈದು ವಿಷಲ್ ಆಗಲಿ. ಮುಚ್ಚಳ ಇಟ್ಟೋಣ ಇದಕ್ಕೆ. ಚೆನ್ನಾಗಿ ಎಲ್ಲ ಕಡೆ ತಿರುಗ್ಬಿಟ್ಟು ಇದು ಮುಚ್ಚಳ ತೆಗೆದ್ಮೇಲೆ ಲಾಸ್ಟಲ್ಲಿ ನಾನು ಅಕ್ಕಿ ಹಾಕುವಾಗ ನಿಂಬೆಹಣ್ಣು ಹಾಕ್ತೀನಿ. ಇವಾಗಲೇ ಹಾಕ್ಬಾರ್ದು. ಮುಚ್ಚಳ ಇಟ್ಟಿದ್ದೀನಿ, ನಾಲ್ಕು ವಿಷಲ್ ಆಗಲಿ. ನೋಡಿ ಆಗಿದೆ, ನೋಡೋಣ ಇವಾಗ. ಇವಾಗ ಅಕ್ಕಿ ಹಾಕಬೇಕು ಇದಕ್ಕೆ. ನೋಡಿ, ಮಟನ್ ಎಲ್ಲ ಬೆಂದಿದೆ. ನೀವು ಮಟನ್ ಯಾವ ಥರ ತಗೋತೀರ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಒಂದೊಂದು ತುಂಬ ಬಲ್ತಿದ್ರೆ ನೋಡಿ ಅಕ್ಕಿ ಎಲ್ಲ ಹಾಕೋಣ ಇದಕ್ಕೆ. ಬಲ್ತಿದ್ರೆ ಕುರಿ ಅದು ಚೆನ್ನಾಗಿ ಬೇಯಲ್ಲ. ಒಂದು ಐದು ಆರು ವಿಷಲ್ಲೇ ಆಗಬೇಕಾಗತ್ತೆ. ವಿಷಲಾಗಿ ಕಾಯಬೇಕು ನೀವು ಆರೋವರೆಗೂ. ಅಕ್ಕಿ ಎಲ್ಲ ಹಾಕಿದ್ದೀನಿ ನೋಡಿ. ಒಂದು ರೌಂಡ್ ತಿರುಗ್ಸೋಣ, ಎಲ್ಲ ಮಿಕ್ಸ್ ಆಗಲಿ ಚೆನ್ನಾಗಿ. ಎಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿ ನೀಟಾಗಿ ಇದು ಎರಡು ವಿಷಲಾದರೆ ಸಾಕು, ರೆಡಿಯಾಗಿರುತ್ತೆ. ಉಪ್ಪು ಒಂದು ಸಲ ನೋಡ್ಕೊಳ್ರಿ, ಕಡಿಮೆ ಆಗಿದರೆ ಹಾಕ್ಬೋದು. ಉಪ್ಪು ನೋಡಿ ಮುಚ್ಚಳ ಹಾಕಬೇಕು. ನೋಡಿ, ನಾನು ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ನಿಂಬೆಹಣ್ಣು ಫಸ್ಟೇ ಹಾಕಿಲ್ಲ ನಾನು, ಇವಾಗ ಹಾಕ್ತಾಯಿರೋದು. ನೋಡಿ, ವಿಷಲ್ ಹಾಕ್ತಾಯಿದೆ. ಎರಡು ವಿಷಲ್ ಆಯಿತು. ನಾನು ಗ್ಯಾಸ್ ಬಂದ್ ಮಾಡ್ತೀನಿ.
ವಿಷಲ್ ಆರಿದೆ, ಆರಿದ ಮೇಲೆ ತೆಗಿಬೇಕು. ನೋಡಿ ಆಗಿದೆ, ಬಿರಿಯಾನಿ ರೆಡಿ ಆಗಿದೆ. ನಾವಿದೆಲ್ಲ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳೋಣ ನೀಟಾಗಿ. ಮಸಾಲೆ ಎಲ್ಲ ಮೇಲೆ ಬಂದಿರುತ್ತೆ, ಅದಕ್ಕೋಸ್ಕರ ಎಲ್ಲ ಕಡೆ ಮಿಕ್ಸ್ ಮಾಡೋಣ. ಇದು ಬಿಸಿಲು ಚೆನ್ನಾಗಿರುತ್ತೆ, ಉಪ್ಪು ಖಾರ ಗೊತ್ತಾಗಲ್ಲ ಅಷ್ಟೇ. ಬಿಸಿಲಿ ಸ್ವಲ್ಪ ಆರಿದ ಮೇಲೆ ಗೊತ್ತಾಗುತ್ತೆ, ಉಪ್ಪೆಲ್ಲ ಹಿಡ್ದಿರುತ್ತೆ ಚೆನ್ನಾಗಿ. ಬಿಸಿಗಿಂತ ತಣ್ಣಕ್ಕೆ ಚೆನ್ನಾಗಿರುತ್ತೆ. ಬೆಳಗ್ಗೆ ಮಾಡಿ ಸಾಯಂಕಾಲ ತಿನ್ನೋಕೆ ಚೆನ್ನಾಗಿರುತ್ತೆ.
ನೋಡಿ, ನಾನಿವಾಗ ಟೇಸ್ಟ್ ಮಾಡ್ತಾಯಿದ್ದೀನಿ. ಎಲ್ಲರೂ ನೀವು ಮನೇಲಿ ಮಾಡಿ ತಿಂದು ನೋಡಿ ಹೇಗಿದೆ ಅಂತ ಹೇಳ್ರಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಎಲ್ಲರೂ ಹೇಗಿತ್ತು ಅಂತ ಒಂದು ಕಾಮೆಂಟ್ ಮಾಡಿ. ಎಲ್ರಿಗೂ ಬಾಯ್ ಬಾಯ್.